Hi friends, welcome to my channel. ಇವತ್ತು ನಾನು ಹೆರಳೆಕಾಯಲ್ಲಿ ಹೇಗೆ juice ಮಾಡೋದು ಅಂತ ಹೇಳ್ಕೊಡ್ತೀನಿ. ಹೆರಳೆಕಾಯಿ juice ನ ಫಸ್ಟ್ ಇದನ್ನು ಕಟ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಇದು ತುಂಬ ಹಣ್ಣಾಗಿದೆ, ಚೆನ್ನಾಗಿರುತ್ತೆ, ರಸ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇದೆಲ್ಲ ಒಂದು ಬೌಲ್ಗೆ ಹಿಂಡ್ಕೊಳ್ಳಿ ಆ ರಸನೆಲ್ಲ ನೀಟಾಗಿ. ನೋಡಿ, ಈ ಥರ ನಮ್ಮ ತೋಟದ ಮರ, ನಮ್ಮ ತೋಟದಲ್ಲೇ ಬೆಳೆದಿರೋಂಥ ಹೆರಳೆಕಾಯಿ ಇದು. ತುಂಬ ಚೆನ್ನಾಗಿರುತ್ತೆ ಇದು. ಈ juice ತುಂಬ ಈ ಪಿತ್ತಕ್ಕೆ ತುಂಬ ಒಳ್ಳೇದಿದು. ಈ ತಲೆ ಸುತ್ತು, ವಾಮಿಟಿಂಗ್ ಸೆನ್ಸೇಷನ್ ಇರೋರೆಲ್ಲರೂ ಇದನ್ನು ಕುಡಿದ್ರೆ ಎಲ್ಲ ತುಂಬ ನಿವಾರಣೆ ಆಗುತ್ತೆ. ಇನ್ನೊಂದು ಹಚ್ಕೊಳ್ಳೋಣ, ಬೀಜ ಎಲ್ಲ ತಕ್ಕೊಳ್ಳೋಣ ಫಸ್ಟು. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ, ಸ್ವಲ್ಪ ಪೆಪ್ಪರ್ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಇದು. ಸ್ವಲ್ಪ ಒಂದು ಚಿಟಿಕೆ ಅಷ್ಟು, ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕೊಳ್ಳೋಣ. ಸಕ್ಕರೆ ಸಕ್ಕರೆ ಒಂದೆರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಹಾಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಇದು ಬಿಸಿಲಲ್ಲಿ ತುಂಬ ದಣದ ಬಂದವ್ರಿಗೆ ಕೊಟ್ಟರೆ ಫುಲ್ಲು ಎನರ್ಜಿ ಬೂಸ್ಟರ್ ಥರ ಕೆಲಸ ಮಾಡುತ್ತೆ ಇದು. ಆಯಾಸ ಎಲ್ಲ ಹೋಗುತ್ತೆ. ಮಿಕ್ಸ್ ಆಗಿದೆ ಚೆನ್ನಾಗಿ. ಇನ್ನೊಂದ್ಸತಿ ಬೇಕಾದರೆ ಗ್ಲಾಸ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡ್ಕೊಳ್ಳೋಣ ನೀಟಾಗಿ. ಹೆರಳಿಕಾಯಿ juice ರೆಡಿ ಆಗಿದೆ ಫ್ರೆಂಡ್ಸ್. ನೋಡೋಣ, ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ತುಂಬ ಚೆನ್ನಾಗಿದೆ, ಮನೆಯಲ್ಲಿ ಯೂಸ್ ಮಾಡಿ. ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ, ತುಂಬಾ ಸಿಗುತ್ತೆ ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.